ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದು ಗ್ರಾಮದಲ್ಲಿ ಪ್ರತಿಯೊಂದು ಗ್ರಾಮದೊಳಗೂ ಇರ್ತೈತಿ. ಇದು maleppajjana pooja, maleppajjana katti ಅಂತೇಳಿ ಒಂದು ಮಳೆ ದೇವರ ಒಂದು ಆಚರಣೆ ಮಾಡುವಂಥ ಒಂದು ವಿಶೇಷ ಆಚರಣೆ ಹಬ್ಬ ಇದು. maleppajjana pooja ಅಂತೇಳಿ ಒಂದು ಕಾರ್ಯಕ್ರಮ ಇದು. ಆ ಒಂದು ಮಳೆ ರಾಜೇಂದ್ರನ ಒಂದು ಸಾನ್ನಿಧ್ಯ ವಹಿಸಿರುವಂಥ ಈ ಅಮ್ಮನವರು, ಆ ಅಮ್ಮನವರ ಪಾದ ಪೂಜೆ ಮಾಡಿಕೊಂಡು maleppajjana ಮೂರ್ತಿಗೆ ಪೂಜೆ ಮಾಡುವಂಥ ಇದೊಂದು ವಿಶಿಷ್ಟ ಆಚರಣೆ ಐತಿ. ಬರ್ರಿ ಈ ಒಂದು ಆಚರಣೆ ನೋಡೋಣ. ಈ ಹಬ್ಬ ವಿಶೇಷವಾಗಿ ಈ ಒಂದು ಗ್ರಾಮೀಣ ಪ್ರದೇಶದೊಳಗೆ ರೈತ ಬಾಂಧವರಿಗೆ ಭಾಳ ಅಚ್ಚುಮೆಚ್ಚಿನ ಹಬ್ಬ ಆಗೈತಿ ಇದು. ಇದು ರೈತ ಬಾಂಧವರಿಗೆ ಭಾಳ ಒಂದು ವಿಶೇಷವಾದಂಥ ಹಬ್ಬ ಇದು. ಬರ್ರಿ ಈ ಒಂದು ವಿಶೇಷ ಪೂಜೆ, ಈ ಒಂದು ವಿಶೇಷ ಕಾರ್ಯಕ್ರಮನ ನೋಡೋಣ.
ಮಂಗಳಂ ಶ್ರೀ ಮಳೆ ರಾಜೇಂದ್ರ ಮಹಾಭಕ್ತವೃಂದ ಸಂಘ ಶರಣರ ನಿಜದಿ ಆನಂದ. ಮಂಗಲಮಯವಾದ ಜಗದ್ಗುರು ಸಂಘದಿಂದ ಸಕಲ ವೇದವು ಮಂಗಲಮಯವಾದ ಜಗತ್ ಸಂಘದಿಂದ ಸಕಲ ವೇದ ಭೂಷಣಕ್ಕೆ ಭೂಷಣವೆನಿಸಿ ವಾಸ ಮಾಡಿದಿ ಗದನಗಿರಿಯಲ್ಲಿ. ಮಂಗಳಂ ಶ್ರೀ ಮಳೆ ರಾಜೇಂದ್ರ ಮಹಾಭಕ್ತವೃಂದ ಸಂಘ ಶರಣರ ನಿಜದಿ ಆನಂದ. ಎಲ್ಲಿ ಜನಿಸಿ ಎಲ್ಲಿ ವಾಸಿಸಿದಿ ಅಲ್ಲಲ್ಲಿ ತಿರುಗುತ್ತ ಬಲತನದಲ್ಲಿ ಬೋಧೆ ಘೋಷಿಸಿದಿ. ಅಯ್ಯನ ಗುಡಿ ಗಂಗಾಧರ ಗುರು ಬ್ರಹ್ಮ ವಿದ್ಯೆಯ ಕಲಿತು ಸಾಗಲು. ಅಯ್ಯನ ಗುಡಿ ಗಂಗಾಧರ ಗುರು ಬ್ರಹ್ಮ ವಿದ್ಯೆಯ ಕಲಿತು ಸಾಗಲು. ಭೂಷಣಕ್ಕೆ ಭೂಷಣವೆನಿಸಿ ವಾಸ ಮಾಡಿದಿ ಗಗನಗಿರಿಯಲ್ಲಿ. ಮಂಗಳಂ ಶ್ರೀ ಮಳೆ ರಾಜೇಂದ್ರ ಮಹಾಭಕ್ತವೃಂದ ಸಂಘ ಶರಣರ ನಿಜದಿ ಆನಂದ. ಒಡವಿಯಲಿ ವೇದಾಂತದೊಡೆಯರು ಗುರುಲಿಂಗ ಗುರುವರ ನುಡಿದ ತತ್ವಮಸಿ ವಾಕ್ಯವನು. ಅಯ್ಯನ ಗುಡಿ ಗಂಗಾಧರ ಗುರು ಬ್ರಹ್ಮ ವಿದ್ಯೆಯ ಕಲಿತು ಸಾಗರ್ ಭೂಷಣಕ್ಕೆ ಭೂಷಣವೆನಿಸಿ ವಾಸ ಮಾಡಿದಿ ಗದ್ದನಗಿರಿಯಲ್ಲಿ. ಮಂಗಳಂ ಶ್ರೀ ಮಳೆ ರಾಜೇಂದ್ರ ಮಹಾಭಕ್ತವೃಂದ ಸಂಘ ಶರಣರ ನಿಜದಿ ಆನಂದ. ಮಹಾಭಕ್ತವೃಂದ ಸಂಘ ಶರಣರ ನಿಜದಿ ಆನಂದ. ಓಂ ಹರಿ ಓಂ. ಯಜ್ಞೇನ ಯಜ್ಞೇಮ ಜಯಂತು ದೇವಸ್ಥಾನಿ ಧರ್ಮಾಣಿ ಪ್ರಥಮ ನ್ಯಾಸನ.
तेनाङ्कं महिमान्यासनं ससन्तयन्त्रपूर्वे साध्या सदन्ति यन्त्रदेवः। ॐ राजाधिराजाय प्रसय्यसायिने नमो वयं वैश्रवणाय कूर्महे समेन काम कामाय वैश्रवणाय महाराजाय नमः। ॐ विश्वतो कृतो विश्वतो भावृत विश्वतस्ता सम्भवुद्धनुमति भूमिजनदेव एकः नानसुगन्धपुष्पाणि धर्माणि यथा कालोद्भव च पुष्पाञ्जलि माया दत्तं गृहाणि परमेश्वरम्। ॐ एक लाख ऐंशी हजार पाँचों पैगंबर पिता जगद्गुरु मौली काशीपति गंगाधर हर हर महादेव। जय जय नमः पार्वती।
ಏ ಒಂದ್ ನಿಮಿಷ ಕಟ್ರಪ್ಪ.
ಇವೆಲ್ಲ ನಾವು ಹಾಡಿದ್ವಿ ಒಂದೆರಡು ಹಾಡದಾವ. ನಿನ್ನೆ ರಾತ್ರಿ ನೋಡಿದೆ, ಚಂದ ಇತ್ತು ಕಣ್ಣು ಎಲ್ಲ ಬೇಸ್.
ಕಾಯಿ ಬಿಸಿಲಿಗೆ.
ಈ ಸಲ ಕಿರ್ಕುರ ಮೊನ್ನೆ ಬಂದಿದ್ದೆಲ್ಲ ಸುಲ್ತಿ ನೋಡಿದೆ. ಮಂದಿರ ಸಂತಿ ತೆಗೆದು ಹಾಕಿ ಎರಡು ಕಡೆ ಹೋಗ್ತೀನಿ.
ಬಿಡಂಗೇನು.
ಇಲ್ಲ.
ತಂದೆ ಮಕ್ಕಳು ಈಗಾರ ಬಿಡ್ರಿ ಓ ಮಾರಾಯ ಒಂದಿಟ್ಟು.
ಅದನ್ನ ಹಾಕಿ ಆಚೆ ಕಡೆ.
ಸೌಮ್ಯ.
ಉಡುತಡಿ ಮಹಾದೇವಿ ಕರದ ಕಲ್ಯಾಣ ಕಲ್ಯಾಣ ಕಾಣುತ್ತಿದೆ ಬಸವನ ಕಲ್ಯಾಣ ಕಾಣುತ್ತಿದೆ.
ಕಲ್ಯಾಣ ಕಾಣುತ್ತಿದೆ ಬಸವನ ಕಲ್ಯಾಣ ಕಾಣುತ್ತಿದೆ.
ಬಸವನ ಕಲ್ಯಾಣ ಕಾಣುತ್ತಿದೆ, ಬಸವನ ಕಲ್ಯಾಣ ಕಾಣುತ್ತಿದೆ. ಬಸವ
ಬಸವ ಬಾಬಾ ವಸುದಿಗೆ ನಿನ್ನಯ, ಬಸವ ಬಾಬಾ ವಸುದಿಗೆ ನಿನ್ನಯ.
ಚಿದ್ರಪ್ಪ.
ಮಾಡರಿ ಮಲ್ಲಯ್ಯನ ಧ್ಯಾನ ಆಗುದು ಜನ್ಮ ಪಾವನ. ಮಾಡರಿ ಮಲ್ಲಯ್ಯನ ಧ್ಯಾನ ಆಗುದು ಜನ್ಮ ಪಾವನ.
ಹರ ಹರ ಮಲ್ಲಿನಾಥಾರಸ ಗುಡಿ ಮೇಲೆ ಬಂಗಾರದ ಕಳಸ. ಹರ ಹರ ಮಲ್ಲಿನಾಥಾರಸ ಗುಡಿ ಮೇಲೆ ಬಂಗಾರದ ಕಳಸ.
ಮಾಡರಿ ಈರಣ್ಣನ ಧ್ಯಾನ ಆಗುದು ಜನ್ಮ ಪಾವನ. ಮಾಡರಿ ಈರಣ್ಣನ ಧ್ಯಾನ ಆಗುದು ಜನ್ಮ ಪಾವನ.
ಮಾಡರಿ ಈರಣ್ಣನ ಜ್ಞಾನ ಆಗುದು ಜನ್ಮ ಪಾವನ.
ಮಾಡರಿ ಭೀಮನ ಕೊಳ್ಳದ ಧ್ಯಾನ ಆಗುದು ಜನ್ಮ ಪಾವನ.
ಮಾಡರಿ ದೇವನ ಕೊಳದ ಜ್ಞಾನ ಆಗುದು
ಮಾಡರಿ ಅಂಬಲಿ ಹಳ್ಳದ ಧ್ಯಾನ ಆಗುದು ಜನ್ಮ ಪಾವನ.
ಅಣ್ಣಪ್ಪ ಇವ.
ಮಾಡರಿ ಅಂಬಲಿ ಹಳ್ಳದ ಧ್ಯಾನ ಆಗುದು ಜನ್ಮ ಪಾವನ.
ಆಮಲೆ ಹಣದ ಜ್ಞಾನ.
ಗುಡಿ ಮೇಲೆ ಬಂಗಾರದ ಕಳಸ, ಹರ ಹರ ಮಲ್ಲಿನಾಥರಸ, ಗುಡಿ ಮೇಲೆ ಬಂಗಾರದ ಕಳಸ.
ಕೈಲಾಸ ಬಾಗಿಲ ಜ್ಞಾನ ಆಗುದು ಜನ್ಮ ಪಾವನ.
ಓಕೆ, ಇದು ಒಂದು ಗ್ರಾಮೀಣ ಪ್ರದೇಶದೊಳಗೆ ಮಳೆ ರಾಜೇಂದ್ರಾಗಿ ಅಂದ್ರೆ ಮಳೆ maleppajjana katti ಮಳೆಪ್ಪ ಸ್ವಾಮಿ ಅಂತೇಳಿ ಒಂದು ದೇವರು ಇರ್ತೈತಿ. ಆ ದೇವರನ್ನು ಆರಾಧಿಸುವಂಥ ಒಂದು ವಿಶೇಷ ಹಬ್ಬ ಆಗಿತ್ತಿದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.